Cement ಮಂಜು ಅವರೇ.
ಮಾನ್ಯ ಸಭಾಧ್ಯಕ್ಷರೇ, ಸಕಲೇಶಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಆಲೂರು ತಾಲೂಕು, ಸಕಲೇಶಪುರ ತಾಲೂಕು, ಹಾಸನದ ಕಟ್ಟಾಯ ಹೋಬಳಿ ನಮ್ಮ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುತ್ತೆ ಸಭಾಧ್ಯಕ್ಷರೇ. ಈ ಬಾರಿ ಮುಂಗಾರು ಒಂದು ತಿಂಗಳಿಗಿಂತ ಮುಂಚೆ ಆರಂಭವಾಗಿ ಸಭಾಧ್ಯಕ್ಷರೇ, ನಮ್ಮ ಸಕಲೇಶಪುರದಲ್ಲಿ ಅತಿ ಹೆಚ್ಚು ಮಳೆಯಾಗಿ ನಮ್ಮ ಸಕಲೇಶಪುರದಲ್ಲಿ ಏನು ನಮ್ಮ ಒಂದು ವಾಣಿಜ್ಯ ಬೆಳೆ, ಮುಖ್ಯ ಬೆಳೆ ಇದೆ ಕಾಫಿ. ಕಾಫಿ ಇರ್ಬೋದು, ಏಲಕ್ಕಿ ಇರ್ಬೋದು, ಮೆಣಸು ಇರ್ಬೋದು, ಅಡಿಕೆ ಇರ್ಬೋದು. ಅದೇ ರೀತಿಯಲ್ಲಿ ಆಲೂರು ತಾಲೂಕಿಗೆ ಬಂದ್ರೆ ಜೋಳ ಇರ್ಬೋದು, ಅಡಿಕೆ ಇರ್ಬೋದು. ಅದೇ ಕಟ್ಟಾಯ ಹೋಬಳಿಗೆ ಬಂದರೂ ಕೂಡ ಜೋಳ ಇರ್ಬೋದು, ಬೇರೆ ಬೇರೆ ಬೆಳೆಗಳು ಸಂಪೂರ್ಣವಾಗಿ ಸರ್ವನಾಶ ಆಗಿದ್ದಾವೆ. ನಮಗೆ ವರ್ಷಕ್ಕೊಂದೇ ಬೆಳೆ ಸಭಾಧ್ಯಕ್ಷರೇ. ಕಾಫಿ ಈ ಸತಿ ಕಾಫಿ ಕುಯ್ದ್ರೆ ಮತ್ತೆ ಮುಂದಿನ ವರ್ಷನೇ ಕಾಫಿ ಕುಯ್ಬೇಕು. ಈ ಸತಿ ಆದಂತ ಗಾಳಿ ಮತ್ತು ಮಳೆಗೆ ಸಂಪೂರ್ಣವಾಗಿ ಕಾಫಿ ಮತ್ತೆ ಮೆಣಸು ನಾಶ ಆಗೋಗಿದೆ. ನಾಶ ಆಗಿ ಎಲ್ಲ ಭೂಮಿಗೆ ಬಿದ್ದು ಕೊಳ್ತೋಗ್ತಕ್ಕಂಥ ಪರಿಸ್ಥಿತಿ ಬಂದಿದೆ ಸಭಾಧ್ಯಕ್ಷೆ. ನಮ್ಮ ಇಡೀ ವಿಧಾನಸಭಾ ಕ್ಷೇತ್ರದಲ್ಲಿ ರಸ್ತೆಗಳಿರ್ಬೋದು, ಸೇತುವೆಗಳಿರ್ಬೋದು ಸಂಪೂರ್ಣವಾಗಿ ನಾಶ ಆಗೋಗಿದೆ. ನಾನು ಮಂತ್ರಿಗಳಿಗೂ ಕೂಡ ಸರ್ಕಾರಕ್ಕೂ ಕೂಡ ಹಲವು ಬಾರಿ ಮನವಿನ ಮಾಡಿದ್ದೀನಿ. ಹೇಳ್ತೀನಿ ಒಂದು ನಿಮಿಷ ಸಭಾಧ್ಯಕ್ಷ.
ಅಲ್ಲ, ಒಂದ್ ಸೆಕೆಂಡ್. ಅದೇ ನೋಡಿ, ಇಲ್ಲಿ ಸಮಸ್ಯೆ ಏನಿದೆ ನೀವೆಲ್ಲ ವಿಚಾರ ಹೌದು. ನಾನು ಅದು ಮತ್ತೆ ಮತ್ತೆ ನಮ್ಮ ಫಸ್ಟ್ ಟೈಮರ್ಸ್ಗಳು ಹೇಳಿದ ಆಯ್ತು, ನಾನು ಹೇಳ್ದು ಕೇಳಿಯಪ್ಪ.
ಸಭಾಧ್ಯಕ್ಷ, ನಾನು
ನಾನು ಏನು ಹೇಳ್ತೇನೆ, ಝೀರೋ ಅವರ್ ಗಮನಿಸಲು ಸೂಚನೆ, ಅದಕ್ಕೆ ಅದೊಂದು ವಿಚಾರ ಇದೆ.
ಆಯ್ತು ಹೇಳ್ತೀನಿ
ಝೀರೋ ಅವರಲ್ಲಿ ನಿಮ್ಮ ವಿಷಯವನ್ನು ನೀವು ಜಸ್ಟ್ ಪ್ರಸ್ತಾಪನೆ ಇವತ್ತು ಮಾಡಬೇಕು. ಇಡೀ ಇಷ್ಟು ತಗೊಂಡು ಹೋಗಿ ಇಲ್ಲಿ ಟೈಮ್ ಇಲ್ಲ, ಅದಕ್ಕೆ ಝೀರೋ ವೆರಿ ಎಮರ್ಜೆನ್ಸಿ. ಮತ್ತೆ ನೀವು ಕೇಳಿದ್ದೀರಿ, ನಾನು ಹೇಳ್ದು ಕೇಳಿ ಆಯಿತು.
ಸಭಾಧ್ಯಕ್ಷ, 25 ಸೆಕೆಂಡ್ ಮಾತಾಡಿಲ್ಲ ನಾನು.
ನಾನು ಯಾಕೆಂತೇನೆ ಅಲ್ಲಲ್ಲ, ನಾನು ಆಯಿತು ಒಂದು ಕೇಳಿ, ನಾನು ಹೇಳ್ದು ಕೇಳಿ.
ಆಯ್ತು ಆಯ್ತು, ಬೇಗ ಮುಗಿಸ್ಬಿಡ್ತೀನಿ, ಒಂದೇ ನಿಮಿಷ ಮುಗಿಸ್ತೀನಿ.
ನಾವು ಯಾಕೆ ಅದನ್ನು ಎಮರ್ಜೆನ್ಸಿ ಕೊಟ್ಟೆ ಅಂತ ನೀವು ಬಂದು ಭಾಳ ಹೋಗ್ಲಿಕ್ಕೆ ಸಾಧ್ಯ ಅಂತ ಅದು ನೀವು ವಿಷಯ ಜಸ್ಟ್ ಅಲ್ಲಿ ಪ್ರಸ್ತಾವ ಮಾಡಿ, ಮತ್ತು ಸರ್ಕಾರಕ್ಕೆ ಉತ್ತರ ಕೊಡ್ತದೆ.
ಆಯ್ತು ಆಯ್ತು ಆಯ್ತು, ಹೇಳ್ತೀನಿ ಸಭಾಧ್ಯಕ್ಷ.
ಎಲ್ಲ ವಿಚಾರ ಹೇಳ್ಬೇಕಂತಿಲ್ಲ.
ಈಗ ನಮ್ಮ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥ ಬೆಳೆ ಹಾನಿ, ರೈತರಿಗಾಗಿರ್ತಕ್ಕಂಥ ಅನ್ಯಾಯ, ಬೆಳೆಗಾರರಿಗಾಗಿರ್ತಕ್ಕಂಥ ಸಂಪೂರ್ಣ ಬೆಳೆ ನಾಶ ಆಗಿ ಬೆಳೆಗಾರರು ಚೇತರಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಕೊಡಿ ಇವರಿಗೆ, ಮತ್ತೆ ನಾನು ಮಾಡಲಿ.
150 ಇಂಚ್ ಮಳೆ ಆಗ್ತಕ್ಕಂಥ ಜಾಗದಲ್ಲಿ 250 ಇಂಚ್ ಮಳೆ ಆಗ್ತಕ್ಕಂಥ ಪರಿಸ್ಥಿತಿ ಆಗಿದೆ. ನಮ್ಮ ಬೆಳೆಗಾರರ ಕಷ್ಟಕ್ಕೆ ಧಾವಿಸ್ಬೇಕು. ಏನು NDRF ತರ ಸ್ಟೇಟ್ದು SDRF ಇದೆ.
ಸ್ಟಾರ್ಟ್
ಆ ಗೈಡ್ಲೈನ್ಸ್ ಪ್ರಕಾರವಾಗಿ ನಮ್ಮ ರೈತರುಗಳಿಗೆ ಸಂಪೂರ್ಣ ಪರಿಹಾರ ಕೊಡಬೇಕು. ರೈತರ ಕಷ್ಟಕ್ಕೆ ಸರ್ಕಾರ ಧಾವಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ರೈತರು ಬಾಳು ಸಂಪೂರ್ಣ ಸರ್ವನಾಶ ಆಗ್ತಕ್ಕಂಥ ಸಂದರ್ಭ ಇದೆ. ದಯವಿಟ್ಟು ಸರ್ಕಾರ ಆಗಿರ್ತಕ್ಕಂಥ ಎಲ್ಲ ಬೆಳೆಗಳಿಗೆ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಸಭಾಧ್ಯಕ್ಷ.
ಓಕೆ, ಸರ್ಕಾರ ಇವತ್ತು ಕೊಡ್ತಾ.
ಮಾನ್ಯ ಸಭಾಧ್ಯಕ್ಷರೇ, ನಾನೊಂದು ಹೇಳ್ಬಿಡ್ತೀನಿ. ನೀವು ನನಗೆ 5 ದಿನ ಆದ್ರೂ 0 ಅವರ್ ಕೊಡ್ಲಿಲ್ಲ. ಅಲ್ಲ ಅಲ್ಲ, ನಾನು ಬುಕ್ ಓದ್ಬಿಡ್ತೀನಿ, ನಾನು ನಿಯಮದ
ಆಯ್ತು ಸುರೇಶ್, ಆಯ್ತು, ಒಂದ್
ಸನ್ಮಾನ್ಯ ಸಚಿವರೇ,
ಪ್ರಕಾರ ಇದ್ದೀನಿ.
ಸೆಕೆಂಡ್. ಉತ್ತರ
ಇಲ್ಲ, ನಮ್ಮ
ಸನ್ಮಾನ್ಯ ಸಚಿವರೇ,
ಅವರಲ್ಲಿ ನೀವು ಕಾನೂನು ಅವರಲ್ಲಿ ಝೀರೋ ಮಾತಾಡ್ತಿದ್ದಾರೆ.
ನಿಯಮಕ್ಕೆ ಇಲ್ಲಿ ಬೆಲೆ ಇಲ್ಲ ಅಂದ್ರೆ
ನೀವು ಕಾನೂನು ಪುಸ್ತಕ ಅವರು ನಿಮ್ಗೆ ಕಾನೂನು ಇಲ್ಲ, ನೀವು ಕಾನೂನು ಪುಸ್ತಕ ಏನ್ ಹೇಳ್ತೀರಿ?
ಅಲ್ಲ, ಆಯ್ತಲ್ಲ, ಅವ್ರು ಪ್ರಸ್ತಾವನೆ ಮಾಡಿದ್ದಾಯ್ತಲ್ಲ.
ಆಯ್ತು, ಅವ್ರಿಗೆ ಉತ್ತರ ಒಂದ್ ಸೆಕೆಂಡ್.
ಸನ್ಮಾನ್ಯ ಸಚಿವರೇ, ಒಂದೇ ನಿಮಿಷ.
ಸಿಸಿ ಪಾಟೀಲ್ ಅವರೇ,
ಈಗ
ಉತ್ತರ ಕೊಡ್ಲಿ, ಉತ್ತರ ಕೊಡ್ತಿದ್ದಾರೆ ಅವರು.
ಅಧ್ಯಕ್ಷರೇ, ಒಂದೇ ಕ್ವಶನ್ ಅದ, ಒಮ್ಮೆ ಹೇಳಿ ಆಮೇಲೆ.
ಉತ್ತರ ಕರ್ನಾಟಕದಲ್ಲಿ ವ್ಯಾಪಕವಾಗಿ ಮಳೆ ಬೀಳ್ತಿರ್ತಕ್ಕ
ಅಲ್ಲ ಬರ ಕೂತ್ಕೊಳ್ಳಿ.
ಸರ್, ಎಲ್ಲ ಜಿಲ್ಲೆದು ಒಂದೇ ಅದ, ಒಮ್ಮೆ ಹೇಳಿ ಉತ್ತರ.
ಹಿನ್ನೆಲೆಯಲ್ಲಿ ನಮ್ಮ ಭೂಮಿ ಮೇಲೆಲ್ಲ
ಆಯ್ತು, ಕೂತ್ಕೊಳ್ಳಿ, ಇಲ್ಲಿಗ ಹೇಳ್ತೇನೆ ನಾನು.
ಒಂದೊಂದು ಗೇಣು ನೀರು ನಿಂತಿದೆ ಭೂಮಿ ಮೇಲೆ. ಇದ್ದಂತ ಹಾರ್ವೆಸ್ಟಿಗೆ ಬಂದಂತ ಹೆಸರು ಸಂಪೂರ್ಣವಾಗಿ ನಾಶ ಆಗಿದೆ. ಅದಕ್ಕಾಗಿ ಬೆಳೆ ಹಾನಿಯನ್ನ ಘೋಷಣೆ ಮಾಡ್ಬೇಕಂತ ಮನವಿ ಮಾಡಿ.
ಆಯ್ತು, ಸಿಸಿ ಪಾಟೀಲ್ ಸಬ್ಜೆಕ್ಟ್ ಏನ್ ನೀವು ಎದ್ದೆದ್ದು ಮಾತಾಡ್ತೀರಿ?
ಆಯ್ತು ಆಯ್ತು.
ಆಯ್ತು,
ಅದಕ್ಕೆ ಒಂದು ಸಂಬಂಧಪಟ್ಟ
ಈಗ ಒಂದ್ ಸೆಕೆಂಡ್. ಇದರ ಜೊತೆಯಲ್ಲಿ ನಮ್ಮ ಅದು ಇವ್ರಿಗಾಗ್ಲಿ.
ಅಲ್ಲಲ್ಲ, ನಿಮ್ದು ಬೇರೆ ನೆಕ್ಸ್ಟ್ ಇದೆ ನಿಮ್ದು.
ಮಾನ್ಯ ಅಧ್ಯಕ್ಷರೇ, ನಮ್ಮ ಹಾಸನ ಜಿಲ್ಲೆಯ ಸಿಮೆಂಟ್ ಮಂಜು ಇರ್ಬೋದು, ಸಿ ಪಾಟೀಲ್ ಇರ್ಬೋದು, ಇನ್ನಿತರೆ ಅನೇಕ ಭಾಗದಲ್ಲಿ, ಇವತ್ತು ಗುಲ್ಬರ್ಗ ಇರ್ಬೋದು, ಬೆಳಗಾಂ ಭಾಗದಲ್ಲಿರ್ಬೋದು, ಮಲೆನಾಡಿನ ಕೆಲವು ಭಾಗ, ಅದರಲ್ಲೂ ಹಾಸನದಲ್ಲಿ ಸಾಕಷ್ಟು ಮಳೆ ಹೆಚ್ಚಾಗಿ, ವಾಡಿಕೆ ಮಳೆಗಿಂತ ಹೆಚ್ಚು ಮಳೆ ಆಗಿ ಬೆಳೆ ನಷ್ಟ ಆಗಿದೆ ಮತ್ತು ಇಳುವರಿ ಮತ್ತು ಕಾಯಿ ಕಟ್ಟೋದು ಎಲ್ಲ ಕೊರತೆ ಆಗಿದೆ. ಈಗಾಗಲೇ ಕಂದಾಯ ಇಲಾಖೆ ಮತ್ತು ಕೃಷಿ ಇಲಾಖೆ ಜಾಯಿಂಟಾಗಿ ಸರ್ವೆ ಮಾಡಲಿಕ್ಕೆ ನಾವು ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಡೈರೆಕ್ಷನ್ನು ಸರ್ಕಾರದಿಂದ ಇಶ್ಯೂ ಆಗಿದೆ. ಅದೆಲ್ಲ ಬಂದ ನಂತರ NDRFನಲ್ಲಿ ಏನು ಮಾಡಲಿಕ್ಕೆ ಸಾಧ್ಯನೋ ಪರಿಹಾರ ಅದನ್ನು ಒಂದು ಕಡೆ ಗಮನದಲ್ಲಿ ಇಟ್ಕೊಂಡು ಮಾಡೋ ಜೊತೆಗೆ ಇನ್ಸೂರೆನ್ಸ್ನಲ್ಲೂ ಸಹ ಎಷ್ಟು ನಾವು ಇದನ್ನು ಕವರೇಜ್ ಆಗುತ್ತೆ ಅದನ್ನು ಸಹ ನಾವು ಮಾಡಿಸ್ಲಿಕ್ಕೆ ಇದೆಲ್ಲ ನಮ್ಮ ಗಮನದಲ್ಲಿದೆ. ಕಳೆದ ನಿಮಗೆಲ್ಲ ಗೊತ್ತಿದೆ, ಏಪ್ರಿಲ್ ಮೇನಿಂದನೇ ಮಳೆ ಜಾಸ್ತಿ ಆಗಿದೆ. ಒಂದು ವಾರ ಒಂದು ತಿಂಗಳು ಕಡಿಮೆ ಆಯಿತು, ಮತ್ತೆ ಜಾಸ್ತಿ ಆಗಿದೆ. ಸಾಕಷ್ಟು ದಿನನಿತ್ಯ ನಿನ್ನೆ ಮನೆಯಲ್ಲೂ ಒಂದು 2-3 ಜಿಲ್ಲೆನಲ್ಲೂ ತೊಂದರೆ ಆಗ್ತಾ ಇದೆ. ಇದನ್ನು ಗಮನದಲ್ಲಿ ಇಟ್ಕೊಂಡು ಸರ್ಕಾರ ಗಂಭೀರವಾಗಿ ತಗೊಳುತ್ತೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಈಗಾಗಲೇ ತಮಗೆಲ್ಲ ಗೊತ್ತಿದ್ದಂತೆ ಗುಲ್ಬರ್ಗ ಭಾಗದಲ್ಲಿ ವಾಡಿಕೆಗಿಂತ ಜೂನ್ 7ನೇ ತಾರೀಕು ಮಳೆ ಬರ್ತಕ್ಕಂಥದ್ದು ಮೇ 18ನೇ ತಾರೀಕಿಂದ ಮಳೆ ಪ್ರಾರಂಭ ಆಯಿತು.
ತೊಗರಿ
ಆ ಮಳೆಯನ್ನು ನಂಬಿಕೊಂಡು ರೈತರೆಲ್ಲರೂ ಬಿತ್ತನೆ ಬೀಜ ಬಿತ್ತಿದರು.
ತೊಗರಿ ಝೀರೋ ಅವರ್ ಇದು
ಬಿತ್ತಿರ್ತಕ್ಕಂಥ ಬೆಳೆ ಕೂಡ ಚೆನ್ನಾಗಿ ಬರ್ತಾಯಿತ್ತು. ಒಂದು ತಿಂಗಳವರೆಗೆ ಮಳೆ ಹೋಯಿತು ಅಧ್ಯಕ್ಷರೇ.
ಆಯ್ತು.
ಆ ಮಳೆ ಹೋದಾಗ ಮತ್ತೆ ಅದನ್ನು ಮುರಿದು ಬಿತ್ತಿದ್ರು. ಒಂದು ಸಲ ಬಿತ್ತನೆ ಆಗ್ಬೇಕಾದ್ರೆ 10,000 ರೂಪಾಯಿ ಖರ್ಚಾಗ್ತದೆ. ಬೀಜ, ಗೊಬ್ಬರ, ನೇಗಿಲಿ, ಕುಂಟಿ, ಆ ರೈತನ ನಾಳ ಅದನ್ನು ಮುರಿದು ಬಿತ್ತಿದ್ರು. ಮುರಿದು ಬಿತ್ತ ಮ್ಯಾಗ ಮತ್ತೆ ಈಗ ಜಾಸ್ತಿ ಮಳೆ ಬಂದಿದೆ. ಜಾಸ್ತಿ ಮಳೆ ಬಂದು ಕಂಪ್ಲೀಟ್ ಬೆಳೆ ನಾಶ ಆಗಿದೆ.
ಅಲ್ಲಿಗೆ ಏನಾಗ್ಬೇಕು ಹೇಳಿ?
ತೊಗರಿ, ಹೆಸರು, ಉದ್ದು, ಸೋಯಾಬೀನು, ಹತ್ತಿ ಹಾಳಾಗಿದೆ.
ಹಾಗೆ ಹೇಳಿ. ಓಕೆ ಓಕೆ
ನಾನು ಸರ್ಕಾರಕ್ಕೆ ಧನ್ಯವಾದ ಹೇಳ್ತೀನಿ. ಯಾಕಂದರೆ ಹೋದ ಸಲ ಸುಮಾರು 654 ಕೋಟಿ ರೂಪಾಯಿಗಳೇನಪ್ಪ ಅಂದ್ರೆ ಇನ್ಸೂರೆನ್ಸ್ ಬಿಡುಗಡೆ ಮಾಡಿದ್ದಾರೆ. ಅದರಲ್ಲಿ ಅರ್ಧ ಹಣ ಬಂದಿದೆ.
ಓಕೆ,
ಅದಕ್ಕೆ ಇದು ಎಂದೂ ಇತಿಹಾಸದಲ್ಲಿ ಯಾವತ್ತೂ ಕೂಡ ಬಂದಿಲ್ಲ.
ಆಯ್ತು. ಈಗ ವಿಷಯ ಈಗ ಝೀರೋ ಅವರಲ್ಲಿ.
ಅಗ್ರಿಕಲ್ಚರ್ ಮಿನಿಸ್ಟ್ರಿಗೆ ನಾನು ಅಭಿನಂದಿಸ್ತೀನಿ. ಈ ಉಳಿದಿರ್ತಕ್ಕಂಥ ಇನ್ಸೂರೆನ್ಸ್ ಹಣ ಕೂಡಲೇ ಬಿಡುಗಡೆ ಮಾಡಿದ್ರೆ ಈಗ ಮತ್ತೆ ಮುರಿದು ಬಿತ್ತಬೇಕಾಗ್ತದೆ.
ಓಕೆ, ಆಯ್ತು. ಜಿ ಟಿ ಪಾಟೀಲ್
ಅದನ್ನು ಆಗಬೇಕು. ಒಂದೇ ಮಿನಿಟ್, ಒಂದೇ ಮಿನಿಟ್, ಒಂದು ಮಿನಿಟ್ ಪ್ಲೀಸ್. ಬಿತ್ತಬೇಕು ಒಂದೇದು. ಎರಡನೇದು ಏನದಂದ್ರೆ ಅಧ್ಯಕ್ಷರೇ, ಈಗ ಮತ್ತೆ ಬಿತ್ತಬೇಕು ಅವರು. ಆ ಹಾಳಾಗಿರ್ತಕ್ಕಂಥ ಬೆಳೆಗೆ ನೀವು ಇನ್ಸೂರೆನ್ಸ್ ಏನಪ್ಪ ಅಂದ್ರೆ ಕಾಮನ್ ಆಗಿ ಮಾಡಿ ಸರ್ಕಾರದ ವತಿಯಿಂದ 2% ಯಾರ್ಯಾರಿಗೋ ಎಷ್ಟೋ ಏನಪ್ಪ ಅಂದ್ರೆ ಅದಾನಿ ಅಂಬಾನಿ ದೊಡ್ಡ ದೊಡ್ಡ ಇಂಡಸ್ಟ್ರಿಗೆ ಹಾಳು ಮಾಡ್ತದೆ.
ಆಲಂಪ್ರ.
ನಮ್ಮ ಸರ್ಕಾರನೇ ಅದೊಂದು ಅಭಿಯಾನ ರೀತಿಯಿಂದ ಇನ್ಸೂರೆನ್ಸ್ ಏನಪ್ಪ ಅಂದ್ರೆ ಸರ್ಕಾರ ಕೊಟ್ಟು ಎಲ್ಲರಿಗೂ ಇನ್ಸೂರೆನ್ಸ್ ಸಿಗಂಗೆ ಮಾಡಿ ದಯಮಾಡಿ.
ಓಕೆ, ಜಿ ಟಿ ಪಾಟೀಲ್ ಆಯ್ತು.
ಈ ಸಲ ಹಾಳಾಗಿರ್ತಕ್ಕಂಥ ಬೆಳೆಗೆ ತಾವೆಲ್ಲ ಪರಿಹಾರ ಕೊಡ್ಬೇಕಂತ ಹೇಳಿ ತಮ್ಮ ಮೂಲಕ ಒತ್ತಾಯ ಮಾಡ್ತೀನಿ.
ಅಲಂಪ್ರ ಕೂತ್ಕೊಳ್ಳಿ. ಈಗ ಪ್ರಸ್ತಾವನೆ ಮಾಡಿದ್ದೇನೆ, ಮತ್ತೆ ಮತ್ತೆ ಏನು ಚರ್ಚೆ ಮಾಡ್ತೇನೆ ನಾನು?
ಇದು Asianet news network ಪ್ರಸ್ತುತಿ.